ಪಟಾಕಿ ಯಾರೇ ಯಾರ್ದೇ ಇಲ್ಲಿ ಹೊಡೆದವ್ರು ನಾವು ಇರಬೇಕು, ಕಪ್ ಯಾರ್ದೇ ಇರಲಿ ಹೊಡೆಯೋರು RCB ಆಗಿರ್ಬೇಕು. ಜೈ RCB!
ಜೈ RCB! Uncle ಮಕ್ಳಿಗೆಲ್ಲ ಹೇಳೋದಂದೇ, ಈ ಸಲ ಕಪ್ ನಮ್ದೇ.
ಜೈ RCB!
First ಯಾವಾಗ್ಲೂ ವುಮೆನ್ಸೇ ಕಪ್ ಹೊಡಿಯೋದು, ನೆಕ್ಸ್ಟ್ ಮೆನ್ಸೇ ಕಪ್ ಹೊಡಿಯೋದು. ಜೈ RCB!
ಜೈ RCB!
ಮನ್ಸು ಒಳ್ಳೇದು ಮಾಡಿದ್ರೆ ಕಪ್ಪು.
ಸರ್, ಸೀರಿಯಸ್ ಆಗಿ ನಂಬಕ್ಕೆ ಆಗ್ತಾ ಇಲ್ಲ. ಫುಲ್ಲು ನಮ್ಮ ಮನಸ್ಸು ನಮ್ಮ ಒಳ್ಳೇದು ಮಾಡೋದೇ ದೇವರು ಅಂತ ಎಲ್ಲರಿಗೂ ಗೊತ್ತು. ಅಂದರೆ ತುಂಬ ಖುಷಿ ಆಗ್ತಿದೆ.
ಹೆಂಗಸರಂತೂ ಒಳ್ಳೇದು ಮಾಡಿ ತೋರಿಸಿದ್ದಾರೆ. ನೆಕ್ಸ್ಟ್ ಗಂಡಸರು ಒಳ್ಳೇದು ಮಾಡಿ ತೋರಿಸ್ತಾರೆ. ಈಗ ನೆಕ್ಸ್ಟು 22 ತಾರೀಕಿಂದ ತೋರಿಸ್ತಾರೆ ಗಂಡಸರು, ಹೌದಾ? ಇವತ್ತು ನಮ್ಮ ಆಸೆ ಒಂದು ಲೆವೆಲಿಗೆ ಈಡೇರಿದೆ. ಇನ್ನು ನೆಕ್ಸ್ಟ್ ನೋಡೋಣ ಏನಾಗುತ್ತೆ ಅಂತ. RCB ಜೈ RCB!
Sir, ಈ ಸಲ ಕಪ್ಪು ಗೆಲ್ತು. ಆದರೆ ತುಂಬ ಜನ ಉರ್ಕೊಂತಾರೆ, ಹುಡುಗಿರೇ ಹೊಡೆದ್ರು, ಹುಡುಗರೇ ಹೊಡೆದಿಲ್ಲ ಅಂತ. ಆದರೆ ಹೇಳಿ ಕೇಳಿ ಅಂಕಲ್ ಹೇಳೋದು ಒಂದೇ, ಈ ಸಲ ಕಪ್ ನಮ್ದೇ. ಏನಿದ್ರು ನಾವೇ ಗೆಲ್ಲೋದು. ಬರ್ರಿ, ಹೊಡೆದೇ ಹೊಡಿತೀವಿ.
ಸ್ಟಿಲ್ ಮಾತ್ರ ಇಟ್ಕೊಂಡು ಹೋಗ್ಬರಿ, ಮಾತಾಡೋಕೆ ಇಷ್ಟ ಅಲ್ಲ. ಬೆಂಗಳೂರು ಕಪ್ ಹೊಡಿಲ್ಲ, ಅವಾಗ ಮಾತಾಡ್ತೀನಿ ಅಷ್ಟೇ ಬ್ರೋ. ನಮ್ಮ ವಿರಾಟ್ ಕೊಹ್ಲಿ ಹೊಡಿಯೋದೇ ಬ್ರೋ ಕಪ್ಪು ನಮಗೆ ಅಷ್ಟೇ. ಕಪ್ಪೇ ಬ್ರೋ, RCB RCBನೇ ಬ್ರೋ. 16 ವರ್ಷ ಬ್ರೋ, ಒಂದು ವರ್ಷ ಎರಡು ವರ್ಷ ಅಲ್ಲ.
ಫೈನಲ್ ಬಂದರೆ ಖುಷಿ ಆಗ್ತಾ ಇದೆ. ಈ ಸಲ RCB ladies ಅವ್ರು ಗೆದ್ದಿದ್ದಾರೆ. ಮುಂದಿನ ಸಲ RCB gents ಅವರು ಗೆಲ್ತಾರೆ.
सर, मेरी लैंग्वेज हिंदी है, लेकिन 17 साल का इंतज़ार आखिर लड़कियों ने पूरा किया। हमें बहुत गर्व है RCB पे और हम विराट कोहली के बहुत बहुत ही अजीज फ्रेंड है। मतलब जिस तरह ये वो फैन है उनके लिए क्या कहना चाहिए, अब इतना जोश है कि कुछ कह नहीं पा रहे। खुशी है, बहुत खुशी है, गर्व है हमें कि आखिर RCB ने 17 साल का इंतज़ार है वो लड़कियों ने पूरा किया।
I am happy that RCB win, women empowerment, that's all.
ತುಂಬ ಖುಷಿ ಆಗ್ತಿದೆ ಸರ್. ನಮ್ಮ 16 ವರ್ಷ ಕನಸು ಇದು. ಇದೇ ಥರ ನಮ್ಮ ಬಾಯ್ಸು ಇದೇ ಥರ ಚೆನ್ನಾಗಿ ಆಡಿ RCB ಮತ್ತೆ ಕಪ್ ಗೆಲ್ಲಬೇಕು.
ನಾವು ಇದಕ್ಕೋಸ್ಕರ 16 ವರ್ಷ ಕಾದಿದ್ವಿ. ಅಂತೂ ಇಂತೂ ಗಂಡ್ಮಕ್ಳದಿಂದ ಆಗಲಿಲ್ಲ ಅಂದರೂ ಹೆಣ್ಮಕ್ಳದಿಂದ ಆಯ್ತು. ನಮ್ಗೆ ತುಂಬ ಸಂತೋಷ ಆಗ್ತಿದೆ. ಜೈ RCB! ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಯಾರೇ ಆಗಲಿ, ಅಂದರೆ RCB name ಬರುತ್ತೆ. ಅಂದರೆ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಅದು ಮ್ಯಾಟ್ರ್ ಆಗಲ್ಲ, RCB name ಬರುತ್ತೆ. ಅದಕ್ಕೆ ಜೈ RCB.
But 16 ವರ್ಷದಿಂದ ಕಾದಿರೋದನ್ನ ಕೊಹ್ಲಿನೇ ಆಗಲಿ ಮಹಿಳೆಯರೇ ಆಗಲಿ RCB ಅನ್ನೋ ಟ್ಯಾಗ್ ಇದೆಯಲ್ಲ, ನಮ್ಗೆ ಅದು ಇಂಪಾರ್ಟೆಂಟು.
RCB!
RCB cup ಹೊಡೆದೆ. ಅದು ಮಹಿಳೆಯರು ತುಂಬ ಶ್ರಮ ಪಟ್ಟು ಸೆಮಿಫೈನಲಿಂದ ಬಂದು ಫೈನಲ್ ಕಪ್ ಹೊಡೆದಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ.
Actually, I'm a very big fan of RCB. So, women's have been the changer for RCB. So, it's a good sign. So, I'm sure this time cup namde even for the men's.
Sir, RCB ಅಂದರೆ ನಮಗೆ ತುಂಬ ಖುಷಿ ಕಪ್ ಗೆದ್ದಿದ್ದಕ್ಕೆ. ನೆಕ್ಸ್ಟಲ್ಲಿ ಇನ್ನೂ ಹುಡುಗರದು ಇದೆ, ಅವರು ಗೆಲ್ತಾರೆ. ಹುಡುಗಿರು ತುಂಬ ಚೆನ್ನಾಗಿ ಆಡಿದ್ದಾರೆ ಈ ಸಲ. ತುಂಬ ಪ್ರೋತ್ಸಾಹ ಕೊಟ್ಟು ತುಂಬ ನಮ್ಮ ಇದಕ್ಕೂ ಕೊಟ್ಟು ಆಡಿದ್ದಾರೆ. RCB ಯಾವತ್ತು ಈ ನೆಕ್ಸ್ಟ್ ಸೀಸನಲ್ಲೂ ಗೆಲ್ಲಬೇಕಂತ.